ಓಂ ಗುರುಭ್ಯೋ ನಮಃ. ಸರ್ವರಿಗೂ ಶರಣ ಶರಣಾರ್ಥಿಗಳು. ಪಾಲನಹಳ್ಳಿ ಮಠ, ಪಾಲನಹಳ್ಳಿ, ಸೋಲೂರು ಹೋಬಳಿ, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ. ಶ್ರೀ ಚೌಡೇಶ್ವರಿಯ ಈ ಸಾನ್ನಿಧ್ಯದಲ್ಲಿ ದಿನಾಂಕ 13-10-2024ನೇ ಭಾನುವಾರದಂದು ದಸರಾ ಮಹೋತ್ಸವದ ಅಂಗವಾಗಿ ಮಾತಂಗ ದೇವಿಯ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆ ದಿನ ಭಾನುವಾರ ಬೆಳಗ್ಗೆ 6:30ರಿಂದ ಶತಚಂಡಿಯಾಗ ಮತ್ತು ದುರ್ಗಾ ಹೋಮ ಕೈಂಕರ್ಯಗಳು ಜರುಗಲಿದೆ. ಮತ್ತು ಅದೇ ದಿನ 13-10-2024ನೇ ಭಾನುವಾರ 10:30ರಿಂದ 11 ಗಂಟೆಯಲ್ಲಿ ಸಂಪೂರ್ಣ ರಾಮಾಯಣ ಎಂಬತಕ್ಕಂತಹ ಪೌರಾಣಿಕ ನಾಟಕವನ್ನು ಹಮ್ಮಿಕೊಳ್ಳಲಾಗಿದೆ. ಮಧ್ಯಾಹ್ನ 1 ಗಂಟೆಗೆ ಪ್ರಸಾದ ವಿನಿಯೋಗವೂ ಕೂಡ ಇರುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ಅರಗುರು ಶರಣರು, ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಕ್ಕಂತಹ ಗುರುಗಳು, ಗಣ್ಯಮಾನ್ಯರು ಮತ್ತು ಪಾರಮಾರ್ಥಿಕ ಆಧ್ಯಾತ್ಮಿಕ ಚಿಂತಕರು, ಸಮಾಜ ಚಿಂತಕರು ಎಲ್ಲರೂ ಕೂಡ ಆಗಮಿಸಲಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಭಕ್ತಾದಿಗಳೆಲ್ಲರೂ ಸಕಾಲಕ್ಕೆ ಆಗಮಿಸಿ ದೇವಿಯ ಕೃಪಕಟಾಕ್ಷಕ್ಕೂ ಕಲಾವಿದರನ್ನು ಪ್ರೋತ್ಸಾಹಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ.